ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel Sowmya loka. ಇವತ್ತು ಜಸ್ಟ್ ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ನ ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ. ಇವಾಗ ಎಲ್ಲ ಊರುಗಳಲ್ಲೂ ಕೂಡ ಊರಬ್ಬ ಮಾಡ್ತಿದ್ದಾರಲ್ವ, ಹಾಗೆ ನಮ್ಮೂರಲ್ಲೂ ಕೂಡ ಮಾಡ್ತಾಯಿದ್ರು. ಇದು ನಮ್ಮೂರು ಅಂತಂದರೆ ಇದು ನಮ್ಮ ತಾತನ ಊರು, ಮೊದಲು ಅವ್ರು ಇಲ್ಲೇ ಇದ್ದಿದ್ದಂತೆ. ಸೊ ಹಾಗಾಗಿ ವರ್ಷಕ್ಕೊಂದ್ಸಲ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಆ್ಯಂಡ್ ಅದು ಅಲ್ಲದೆ ಅಮ್ಮ ಹರ್ಸ್ಕೊಂಡಿರ್ತಾರೆ, ಹಸ್ಕೊಂಡು ಅರಳಾಕ್ತೀನಿ ಅಂತ ಹೇಳಿ ಕೊಂಡದ ಸೇವೆಗೆ. ಹಾಗಾಗಿ ವರ್ಷ ವರ್ಷ ಕೂಡ ಹೋಗ್ತೀವಿ. ಲಾಸ್ಟ್ ಟೈಮ್ ಕೂಡ ನಾನು ಹೋಗಿದ್ದೆ ಅಮ್ಮನ ಜೊತೇಲಿ. ಈ ವರ್ಷ ನನ್ನ ತಮ್ಮ ಕರ್ಕೊಂಡು ಹೋಗಿದ್ದ. ಸೊ ಬೈಕಲ್ಲಿ ಹೋಗಿ ಅರಳು ಹಾಕ್ಬಿಟ್ಟು ಬಂದುಬಿಟ್ಟು, ಲಾಸ್ಟ್ ಇಯರ್ ಹರಳು ಹಾಕಿರಲಿಲ್ಲ, ಯಾಕಂದರೆ ನಾವು ಮಧ್ಯಾಹ್ನ ಟೈಮ್ ಹೋಗಿ ವಾಪಸ್ ಬಂದುಬಿಟ್ವಿ. ಯಾಕೆ ಅಂದರೆ ನಾನು ಕನ್ಸೀವ್ ಇದ್ದೆ, ಹಾಗಾಗಿ ಬರೀ ಪೂಜೆ ಮಾಡಿಸ್ಕೊಂಡು ವಾಪಸ್ ಬಂದಿದ್ವಿ. ಈ ವಿಡಿಯೋನ ಅಮ್ಮ ಮಾಡ್ಕೊಂಡು ಬಂದರು. ನಾನು ಅವ್ರಿಗೆ ಹೋಗೋಕ್ಕೆ ಮುಂಚೆನೇ ಮಾಡ್ಕೊಂಡು ಬಾ ಅಂತ ಹೇಳೋಣ ಅಂದ್ಕೊಳ್ತಾ ಇದ್ದೆ, ಮರ್ತು ಹೋದೆ. ಬಟ್ ಅವರೇ ನೆನ್ಪಿಟ್ಕೊಂಡು ವಿಡಿಯೋ ಬೇಕಾಗತ್ತೆ ಅಂತ ಹೇಳಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಸ್ವೀಟ್ ಅಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಗುಬ್ಬಿ ಇನ್ನೂ ಮಲಗಿದ್ದಾಳೆ. ಸೊ ಅವಳು ಎದ್ದೇಳೋ ಅಷ್ಟರಲ್ಲಿ ಅಟ್ಲೀಸ್ಟ್ ಒಂದು ಫೇಸ್ ವಾಶ್ ಮಾಡಿ ಬ್ರಷ್ ಮಾಡಿಕೊಂಡು ತಲೆ ಆದರೂ ಬಾಚ್ಕೊಂಡ್ರೆ ಅವತ್ತಿನ ದಿನ ಒಂದು ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲಾಂತಂದರೆ ಫುಲ್ ನಿದ್ದೆ ಮೂಡೆ ನನಗಂತೂ. ಸೊ ಅಜ್ಜಿ ಎರಡು ದಿನಕ್ಕೆ ಮುಂಚೆನೇ ಹೋದರು ಊರಿಗೆ, ಅವರು ಕೂಡ ಇಲ್ಲ ಇವಾಗ. ಇವಾಗ ಒಂದು ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡು ಬಂದು ಇವಾಗ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ಕೇಳ್ತಾಯಿದ್ರಿ ನಿಮ್ಮದು skin care ರೋಟೀನ್ ಮಾಡಿ ಅಂತ ಹೇಳಿ. ಸದ್ಯಕ್ಕೆ ಆ್ಯಕ್ಚುಲಿ ನಾನು ಯಾವುದೇ ರೀತಿಯ skin care ರೋಟೀನ್ನ ಏನೂ ಫಾಲೋ ಮಾಡ್ತಾಯಿಲ್ಲ. ನಾರ್ಮಲಾಗಿ ಫೇಸ್ ವಾಶ್ ಮಾಡ್ತೀನಿ. ಇದೊಂದು ಪಿಲ್ಗ್ರಿಮ್ ಅವ್ರದ್ದು ಸನ್ಸ್ಕ್ರೀಮ್ನ ಯೂಸ್ ಮಾಡ್ತೀನಿ. Like sunscreen plus moisturiser ಎರಡು ಕೂಡ ಆಗುತ್ತೆ ಇದು. ಸೊ ಮಾಯ್ಶ್ಚರೈಸರ್ ಆಗೋದ್ರಿಂದ ಈ ಒಂದು ಕ್ರೀಮ್ನ ನಾನು ಅಪ್ಲೈ ಮಾಡ್ತೀನಿ. ಹಾಗೆ ಒಂದು ಲಿಪ್ ಬಾಮ್ನ ಹಾಕ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಸದ್ಯಕ್ಕೆ ನಾನು ಏನಂದರೆ ಏನು ಕೂಡ ಫಾಲೋ ಮಾಡ್ತಾ ಇಲ್ಲ ಪಾಪು ಇರೋದ್ರಿಂದ. ಅವಳನ್ನ ಹಿಡಿಯೋ ಅಷ್ಟರಲ್ಲೇ ನನ್ನ ಟೈಮ್ ಹೋಗಿಬಿಡುತ್ತೆ. ಸೊ ಮಲಗಿದ್ಲು ಪಾಪು, ಎದ್ಲು. ಎದ್ದು ಅಳ್ತಾ ಇದ್ಲು ಅಂತ ಹೇಳಿ ಎತ್ತಿ ನಾನು ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ. ಮತ್ತೆ ತೊಡೆ ಮೇಲಿಂದ ಕೆಳಗಡೆ ಇಳಿಬೇಕು ಅಂದ್ಲು, ಕೆಳಗಡೆ ಕೂರಿಸ್ದೆ. ಕೆಳಗಡೆ ಕೂತ್ಕೊಂಡು ನೋಡಿ ಮತ್ತೆ ನನ್ನ ತೊಡೆ ಮೇಲೆ ಬಂದು ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾಳೆ ಹಗ್ ಮಾಡಿಕೊಂಡು ಕಾಲನ್ನ. ಸೊ ನನಗಂತೂ ಎಷ್ಟು ಕ್ಯೂಟ್ ಅಂತ ಅನ್ನಿಸ್ತು ಇದು. ಸೊ ಹಾಗೆ ಇದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ ನಾನು. ಸೊ ಕ್ಯೂಟ್ ಅಲ್ಲ ಇದು. ಅವಾಗ ಅವಾಗ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತಾಳೆ ನನ್ನ ಮಗಳು ಕ್ಯೂಟ್ ಕ್ಯೂಟಾಗಿ. ಹಾಗೆ ಟಿಫನಿಗೆ ಶಾವಿಗೆ ಉಪ್ಪಿಟ್ಟು ತಿಂದ್ಬಿಟ್ಟು ಒಂದು ಸ್ವಲ್ಪ ಫ್ರೂಟ್ಸ್ ಇತ್ತು, ಅದನ್ನು ಕೂಡ ತಿಂದೆ. ಅದಾದಮೇಲೆ ಅಮ್ಮಂದು ರಿಪೋರ್ಟ್ಸ್ ಬರಬೇಕಿತ್ತಲ್ಲ ಲಾಸ್ಟ್ ಟೈಮ್ ಹಾಸ್ಪಿಟಲಿಗೆ ಹೋಗಿದ್ದು, ಸೊ ಅದನ್ನು ಇಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಅವಳಿಗೆ ನಿದ್ದೆ ಬಂದಿದೆ ನೋಡಿ, ಫೇಸ್ನ ಹೆಂಗೆ ಮುಖ ಎಲ್ಲ ಊದಿಸ್ಕೊಂಡು ಕೂತ್ಕೊಂಡಿದ್ದಾಳೆ ಅವಳು. ರಿಪೋರ್ಟ್ ಇಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅಜ್ಜಿ ಕೂಡ ವಾಪಸ್ ಬಂದರು ಊರಿಂದ. ಅವಳಿಗೂ ಕೂಡ ನಿದ್ದೆ ಬಂದಿತ್ತು, ಸೊ ಹಾಗೆ ಮಲ್ಕೊಂಬಿಟ್ಲು ಅವಳು.
ಪಕ್ಕದಲ್ಲೊಬ್ರು ಕೂತ್ಕೊಂಡಿದ್ದಾರೆ, ಹೆಂಗೆ ನೋಡ್ತಾ ಇದ್ದಾಳೆ ಅವಳನ್ನ ನೋಡ್ಬಿಟ್ಟು ನೋಡ್ಬಿಟ್ಟು ಈ ಕಡೆ ತಿರ್ಕೊತಾ ಇದ್ಲು ಒಂದಷ್ಟೊತ್ತು. ಸೊ ಫುಲ್ ಸೈಲೆಂಟಾಗಿ ಕೂತ್ಕೊಂಡಿರ್ತಾಳೆ, ಬಟ್ ಅವಾಗವಾಗ ಸೌಂಡ್ ಕೂಡ ಮಾಡ್ತಾ ಇರ್ತಾಳೆ. ನೋಡಿ ಇಲ್ಲಿ ತಲೆಗೆ ಹೆಂಗೆ ಹೊಡ್ಕೊತಿದ್ದಾಳೆ ಅಂತ. ಸೊ ಅಮ್ಮ ಕೈ ಅಡ್ಡ ಇಟ್ಕೊಂಡಿದ್ದಾರೆ, ಹಂಗೂ ಕೂಡ ಹೊಡ್ಕೊತಾನೇ ಇದ್ಲು ಅವಳು. ಹೆವಿ ತೀಟೆ ಆಗ್ಬಿಟ್ಟಿದ್ದಾಳೆ ಇವಾಗಂತೂ, ಸಖತ್ ತೀಟೆ. ಆ್ಯಂಡ್ ಮನೆಗೆ ಬಂದ್ವಿ ಆ ರಿಪೋರ್ಟ್ ತೊಗೊಂಡು. ಅದಾದಮೇಲೆ ನನ್ನ ತಮ್ಮನ ಬೀರ್ ಅವಸ್ಥೆ ನೋಡಬೇಕಿತ್ತು ಯಾವ ಲೆವೆಲ್ಗೆ ಆಗಿತ್ತಂತ. ಸರಿ ನಾನು ಕ್ಲೀನ್ ಮಾಡಿಕೊಡ್ತೀನಿ, ಯಾವ್ದ್ಯಾವ್ದು ಬೇಕು ಇಟ್ಕೊಂಡು ಬೇಡದಿರೋದನ್ನೆಲ್ಲ ತೆಗ್ದಾಕು ಅಂತ ಹೇಳಿದೆ. ಸೊ ಅವನ್ನೆಲ್ಲನೂ ಇಟ್ಕೊಂಡು ಮಂಚದ ಮೇಲೆ ಹಾಕ್ಕೊಂಡು ಕೂತಿದ್ದಾನೆ. ಸೊ ಕೆಲವೊಂದಷ್ಟು ಯಾವ್ದ್ಯಾವ್ದು ಬೇಕೋ ಅದನ್ನು ಒಂದು ಸೈಡಿಗೆ ಹಾಕಿದ್ದೆ, ಅದನ್ನೆಲ್ಲ ಫೋಲ್ಡ್ ಮಾಡಿ ಇವಾಗ ನಾನು ಈ ಸೈಡು ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಮತ್ತು ಬೀರುವಲ್ಲಿ ಹಾಕಬೇಕು. ಎಷ್ಟೇ ಮಡಚಿ ಏನೇ ಮಾಡಿದ್ರೂ ಕೂಡ ಅಷ್ಟೇ, ಎರಡು ದಿನ ಮ್ಯಾಕ್ಸಿಮಮ್ ಒನ್ ವೀಕ್ ಅಂದ್ಕೊಳ್ಳಿ. ಅದ್ರ ಮೇಲೆ ಇರೋದೇ ಎಲ್ಲ ಬಟ್ಟೆಗಳು, ಬರೀ ಅವನದು ಅಂತಲ್ಲ ನನ್ನ ಬಟ್ಟೆಗಳು ಅಷ್ಟೇ. ನಾನು ಎಷ್ಟು ಮಡ್ಚ್ಕೊಂಡು ಮಡ್ಚಿ ಇಟ್ಕೊಳ್ತಾ ಇರ್ತೀನಿ ನನ್ನ ಬಟ್ಟೆಗಳನ್ನು ಕೂಡ ಅಷ್ಟೇ. ಅದು ಎಲ್ಲಿ ಒಂದು ವಾರ ಇರುತ್ತೆ, ಇಲ್ಲ ಅಂತಂದರೆ ಎಮರ್ಜೆನ್ಸಿ ಎಲ್ಲಾದರೂ ಹೋಗಬೇಕು ಅಂತ ಅಂದಾಗ ಕೈಗೆ ಸಿಗಲ್ಲ ಅಲ್ವಾ. ಸೊ ಹಂಗಾಗಿ ಎಲ್ಲನೂ ಎಳ್ದು ಕೆಳಗಡೆ ಬಿಸಾಕ್ಬಿಡೋದು ಅಷ್ಟೇ. ಸೊ ಇವಾಗೆಲ್ಲ ಕೂಡ ಬಟ್ಟೆಗಳ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗಳನ್ನ ಈ ಥರ ಚೇರಲ್ಲಿ ಹಾಕಿ ಕೂರಿಸ್ಬಿಟ್ಟಿದ್ದೀನಿ ಆಟ ಸಾಮಾನು ಕೊಟ್ಟು. ಸೊ ಅವಳು ಟಾಯ್ಸ್ ಇಟ್ಕೊಂಡು ನನ್ನ ಪಾಡಿಗಳು ಆಟ ಆಡಿಕೊಂಡು ಕಚ್ಕೊಂಡಿದ್ದಾಳೆ. ಸೊ ಇವಾಗ ಇವಾಗಂತೂ ತುಂಬ ತೀಟೆ ಆಗಿಬಿಟ್ಟಿದ್ದಾಳೆ, ಹಿಡ್ಕೊಳ್ಳೋದಕ್ಕೆ ಆಗಲ್ಲ, ಸಖತ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಸೊ ಮೊದಲಾದರೆ ಒಂದು ಸ್ವಲ್ಪ ಸೈಲೆಂಟ್ ಅಂತ ಅನ್ನಿಸ್ತಾ ಇತ್ತು, ಬಟ್ ಇವಾಗ ಸಖತ್ ತೀಟೆ ಆಗಿದ್ದಾಳೆ. ಆ್ಯಂಡ್ ಒಂದು ಸ್ವಲ್ಪ ಬಟ್ಟೆಗಳನ್ನ ಇಲ್ಲಿ ಮಡಚಿಟ್ಟಿದ್ದೀನಿ, ಇನ್ನು ಆ ಕಡೆ ಇರೋದೆಲ್ಲ ಬೇಡದೇ ಇರೋ ಬಟ್ಟೆಗಳು ನೋಡಿ ಎಲ್ಲ ಹರಡ್ಕೊಂಡು ಕೂತಿದ್ದೀನಿ. ಸೊ ನಾನೊಂದು ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ ಕೆಲಸನ, ಪಾಪುನ ಇಟ್ಕೊಂಡು ಅವಳ ಜೊತೆಲಿ ಆಟ ಆಡಿಕೊಂಡು. ಹಾಗೆ ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದರು. ತಿನ್ಕೊಂಡು ಒಂದು ಸ್ವಲ್ಪ ಅಕ್ಕಿನ ಇಲ್ಲಿ ನೆನೆಸ್ಕೊತಾ ಇದ್ದೀನಿ. ನಾನು ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕೋಣ ಇನ್ಮೇಲಿಂದ ಅಂತ ಅನ್ನಿಸ್ತು. ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಇವತ್ತು ನೆನೆಸ್ತಾ ಇದ್ದೀನಿ. ಸೊ ನೀಟಾಗಿ ಒಂದು ನಾಲ್ಕೈದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ನೀರು ಫುಲ್ಲು ವೈಟ್ ಆಗಬೇಕು, ಅಂದರೆ ಅಕ್ಕಿ ನೆನೆಸಿದ ನೀರು ಫುಲ್ ಕ್ಲಿಯರ್ ಆಗಬೇಕು, ವೈಟಿಗೆ ಈ ಥರ ಕಾಣಿಸ್ಬೇಕು. ಅಷ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ಒಂದು ಆರರಿಂದ ಏಳು ಅವರು ನೆನೆಸ್ಬೇಕು. ಏಳು ಅವರ್ ಆದಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು ಮಿಕ್ಸಿಗೆ ಹಾಕ್ಕೊಂಡು. ಫುಲ್ಲು ಸಾಫ್ಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಫುಲ್ ಸಾಫ್ಟಾಗಿ ಗ್ರೈಂಡ್ ಮಾಡಿ ಆದಮೇಲೆ ಒಂದು ತೆಳ್ಳಗಿರೋ ಬಟ್ಟೆನ ತೊಗೊಂಡ್ಬಿಟ್ಟು ನೀರನ್ನೆಲ್ಲ ಸೋದಿಸ್ಕೊಳ್ಬೇಕು. ಸ್ವಲ್ಪ ನೀರನ್ನ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಈ ಥರದೊಂದು ಸಾಫ್ಟ್ ಬಟ್ಟೆನ ತೊಗೊಂಡು ನೀಟಾಗಿ ನೀರನ್ನೆಲ್ಲ ಸೋದಿಸ್ಕೊಂಡು ಅಕ್ಕಿ ಮಿಕ್ಸ್ಚರ್ನ ನೀಟಾಗಿ ಈ ಥರ ನಾನು ರೌಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫುಲ್ಲು ಡ್ರೈ ಮಾಡಬೇಕು. ಸೊ ಇದರಿಂದ ರಂಗೋಲಿ ಹಾಕಬೇಕು. ಇದನ್ನು ನಾನು ಬೆಳಿಗ್ಗೆ ನಿಮಗೆ ಹಾಕಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಸೊ ಒಂದೇ ಸಲಕ್ಕೆ ಎಷ್ಟೊಂದು ಹಾಕೋದಕ್ಕಾಗಲ್ಲಲ್ವ, ಹಾಗಾಗಿ ಇದನ್ನೆಲ್ಲನೂ ಕೂಡ ನೀಟಾಗಿ ಒಣಗಿಸ್ಬಿಟ್ಟು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬಹುದು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ಹೇಗೆ ಬರುತ್ತೆ ಏನು ರಂಗೋಲಿ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ರಂಗೋಲಿ ಹಾಕಿಬಿಟ್ಟು ಚೆಕ್ ಮಾಡ್ತೀನಿ. ಸೊ ಅದನ್ನು ಕೂಡ ಇದೇ ವ್ಲಾಗಲ್ಲಿ ಇವಾಗ ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಸೊ ಈ ಥರ ನೀಟಾಗಿ ರೌಂಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೊಳ್ಬಹುದು. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು ಒಂದು ಎರಡರಿಂದ ಮೂರು ದಿನ. ಅಂದರೆ ಇವಾಗ ತುಂಬ ಬಿಸಿಲಿದೆ ಅಲ್ವಾ, ಸೊ ಒಂದಿನ ಒಣಗಾಕಿದ್ರೆ ಸಾಕಾಗತ್ತೆ.
ಸೊ ಇದರಲ್ಲಿ ಇವಾಗ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡಿರೋದ್ರಲ್ಲೇ ಇದನ್ನು ಸ್ಟೋರ್ ಮಾಡ್ಕೊಳ್ಬಹುದು ಎಷ್ಟು ದಿನ ಬೇಕಾದರೂ ಅಷ್ಟು ದಿನ. ಸೊ ಇದನ್ನು ಪುಡಿ ಮಾಡ್ಕೊಂಡು ನೀಟಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀರು ಹಾಕಿಬಿಟ್ಟು. ಇವಾಗ ಇಯರ್ಬಡ್ಸ್ನ ಯೂಸ್ ಮಾಡಿಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಕರೆಕ್ಟಾಗಿ ಬರ್ತಾಯಿಲ್ಲ. ಇದು ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಎಷ್ಟು ಕಲಿಸ್ಕೊಳ್ಬೇಕು ನೀರನ್ನ ಅಂತ ಗೊತ್ತಿರಲಿಲ್ಲ. ಸರಿ, ಇದು ಹಾಕಿದೆ. ಅದಾದಮೇಲೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅಂದರೆ ಫಸ್ಟ್ ಹಾಕಿದಾಗ ಈ ಥರ ತೆಳು ಕಾಣಿಸುತ್ತೆ, ಬಟ್ ಅದಾದಮೇಲೆ ಒಣಗಿದ ಮೇಲೆ ಅದು ಫುಲ್ಲು ನೀಟಾಗಿ ಡಾರ್ಕಾಗೆ ಕಾಣಿಸುತ್ತೆ. ಇಯರ್ಬಡ್ಸ್ ಯೂಸ್ ಮಾಡಿಲ್ಲ ಅಂತಂದರೆ ಕೈಯಲ್ಲೇ ಕೂಡ ಹಾಕ್ಬೋದು. ಸೊ ನಾನು ಇಯರ್ಬಡ್ಸಲ್ಲಿ ಟ್ರೈ ಮಾಡ್ತಾಯಿದ್ದೀನಿ ಆ್ಯಂಡ್ ತುಂಬ ಚೆನ್ನಾಗಿ ಬಂತು ನಿಜವಾಗ್ಲೂ. ರಂಗೋಲಿ ಪುಡಿಯಿಂದ ಬಿಡಬೇಕಾದ್ರೆ ಏನಾಗ್ತಿತ್ತು ಅಂತಂದರೆ ಅದು ಸ್ವಲ್ಪ ಹೊತ್ತು ಇರ್ತಿತ್ತು, ಅದನ್ನು ತುಳ್ದಾಡ್ಬಿಡೋರು, ಆಮೇಲೆ ನೀರು ಬಿದ್ದುಬಿಡ್ತಾಯಿತ್ತು ರಂಗೋಲಿಗೆ. ಸೊ ಹಂಗಾಗಿ ನಾನು ಅಕ್ಕಿ ಹಿಟ್ಟಲ್ಲಿ ಟ್ರೈ ಮಾಡೋಣ ಒಂದ್ಸಲ ತಾಳು ಅಂತ ಹೇಳಿ ಒಂದು ಪೇಸ್ಟ್ನ ರೆಡಿ ಮಾಡಿಕೊಂಡೆ. ಅದ್ರಲ್ಲಿ ತುಂಬ ಚೆನ್ನಾಗಿ ಬಂತು. ಬಿಡಬೇಕಂದ್ರೆ ಒಂದು ಸ್ವಲ್ಪ ತೆಳುಗೆ ಅನ್ನಿಸ್ತಿತ್ತು ಹೆಂಗಿದೆ ಅಂತ, ಬಟ್ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅದು ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗುತ್ತಲ್ಲ, ಆವಾಗ ತುಂಬ ಡಾರ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ನಾನು ಕೈಯಲ್ಲೇ ಬಿಟ್ಟಿದ್ದು, ಇದ್ರ ಮೇಲ್ಗಡೆ ಇದೆ ಅಲ್ವಾ, ಅದನ್ನು ನಾನು ಇಯರ್ ಬಡ್ಸಲ್ಲಿ ಬಿಟ್ಟಿದ್ದು. ಸೊ ಇವಾಗ ನೋಡಿ ಎಷ್ಟು ಡಾರ್ಕಾಗಿ ಕಾಣಿಸ್ತಿದೆ ಅಂತ ಹೇಳಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಇನ್ಮೇಲಿಂದ ಇದರಲ್ಲೇ ಬಿಡಬೇಕು, ಇದು ಸುಮ್ಮನೆ ಹಂಗೆ ಟ್ರಯಲ್ ಮಾಡೋದಕ್ಕೆ ಅಂತ ಹೇಳಿ ಬಿಟ್ಟಿದ್ದು. ಪಾಪುನ ಇಲ್ಲೇ ಉರುಳಾಕಿದ್ದೆ ನೆಲದ ಮೇಲೆ, ಅವಳು ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸೊ ಚಾಪೆ ಹಾಕ್ಬಿಟ್ಟು ಒಂದು ಬೆಡ್ಶೀಟ್ ಕೂಡ ಹಾಕಿ ಬಿಟ್ಟಿರ್ತೀನಿ. ಬಟ್ ಅವಳು ಹಿಂಗೆ ಏನು ಎಲ್ಲಿ ಹೋಗಬಾರ್ದು ಅಂತಾಳೆ, ಅಲ್ಲೇ ಹೋಗಿ ಏನಾದರೂ ಒಂದು ಈ ಥರ ಕಿತಾಪತಿ ಮಾಡ್ತಾ ಇರ್ತಾಳೆ. ಆ್ಯಂಡ್ ಇವಾಗ ತೆವಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಆಯಿತಾ. ತೇವ್ಕೊಂಡು ತೇವ್ಕೊಂಡು ಹೋಗ್ತಾ ಇರ್ತಾಳೆ ಮುಂದಕ್ಕೆ, ನಮ್ಮ ಕಣ್ಣಿಗೂ ಕೂಡ ಕಾಣಿಸಲ್ಲ, ಅದು ಅವಳ ಕಣ್ಣಿಗೆ ಕಾಣಿಸುತ್ತೆ. ಎತ್ಕೊಂಡು ಅದನ್ನು ಬಾಯಲ್ಲಿ ಹಾಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಒಂದು ಕಣ್ಣು ಇಟ್ಟೇ ಇರಬೇಕು ಇವಳ ಮೇಲೆ, ಒಂದು ಸೆಕೆಂಡ್ ಏನಾದರೂ ನಾವು ಕಣ್ಣು ಬ್ಲಿಂಕ್ ಮಾಡೋದೇ ಸಾಕು, ಏನಾದರೂ ಒಂದು ಮಾಡಿಬಿಟ್ಟಿರ್ತಾಳೆ. ಮಂಚದ ಮೇಲೆ ಏನಾದರೂ ಹಾಕಿದ್ರು ಅಂತಂದರೆ ಫುಲ್ ತುದಿಗೆ ಬಂದೇ ಬಿಟ್ಟಿರ್ತಾಳೆ ಅವಳು. ಸೊ ಹಾಗಾಗಿ ಅವಳ ಮೇಲೆ ಒಂದು ಕಾನ್ಸಂಟ್ರೇಷನ್ ಇರಲೇಬೇಕು. ಅದಾದಮೇಲೆ ಸಂಜೆ ಬಂದು ನನ್ನ ತಮ್ಮ, ನನ್ನ ಫ್ರೆಂಡು ನಮ್ಮ ಅತ್ತೆ ಮನೆಯಿಂದ ಸ್ವಲ್ಪ ಗಿಡಗಳನ್ನ ತೊಗೊಂಡು ಬಂದ. ಅಂದರೆ ಅಲ್ಲಿಟ್ಟಿದ್ದೆ ಅಲ್ವಾ ಗಿಡಗಳನ್ನ, ಅದನ್ನು. ಸೊ ಅದ್ರ ಪರಿಸ್ಥಿತಿಗಳು ನೋಡಿ ಯಾವ ಲೆವೆಲಿಗೆ ಆಗಿದೆ ಅಂತ. ಒಂದು ಗಿಡಗಳು ಕೂಡ ಚೆನ್ನಾಗಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ. ಸೊ ಇದೆಲ್ಲ ಕೆಳಗಡೆ ಇಟ್ಟಿದ್ದಿದ್ದು. ಸೊ ಫುಲ್ ಅಂದರೆ ಆ ಗಿಡಗಳನ್ನ ನೋಡೋಕ್ಕೆ ಆಗ್ತಾಯಿಲ್ಲ, ಆ ಲೆವೆಲಿಗಾಗಿದೆ ಗಿಡಗಳು. ಸೊ ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡ್ಕೊಂಡೆ, ಅಂದರೆ ಅವ್ನು ಈವ್ನಿಂಗ್ ತೊಗೊಂಡು ಬಂದು ಕೊಟ್ಟ. ಸೊ ಸಂಜೆ ವ್ಲಾಗ್ ಮಾಡೋದಕ್ಕಾಗಿಲ್ಲ ಅಂತ ಹೇಳಿ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೆ ಮತ್ತೆ. ಸೊ ಫುಲ್ಲು ಒಣಗೋಗ್ಬಿಟ್ಟಿದೆ. ಇದೆಲ್ಲ ನಮ್ಮ ಹತ್ರ ಇದ್ದಿದ್ದೆ ಗಿಡಗಳು. ಅದನ್ನು ಬಿಟ್ಟರೆ ಇಲ್ಲೊಂದು ಸ್ವಲ್ಪ ಇದೆ ನೋಡಿ, ಒಂದು ಐದಾರು ಪಾಟು ಇಲ್ಲಿ ತೋರಿಸಿದ್ದೀನಲ್ವ, ಇದಿಷ್ಟನ್ನು ಮಾತ್ರ ಮನೆ ಮುಂದೆಗಡೆ ಟೇಬಲಲ್ಲಿ ಇಟ್ಕೊಂಡಿದ್ದೆ ಅಷ್ಟೇ.
ಇನ್ನು ಕೆಲವೊಂದಷ್ಟು ಗಿಡಗಳಿದ್ವು, ಅದೆಲ್ಲ ಒಣಗೋಗಿದೆಯಂತೆ. ಮೇ ಬಿ ನೀರು ಹಾಕಿರಲ್ಲ ಅಂತ ಅಂದ್ಕೊಳ್ತೀನಿ, ಅದಕ್ಕೆ ಒಣಗೋಗಿರ. ಆ್ಯಂಡ್ ಇಲ್ಲಿಟ್ಟಿರೋ ಗಿಡಗಳು ನೋಡಿ, ಫುಲ್ ಮಾರ್ನಿಂಗಿಂದ ಸಂಜೆವರೆಗೂ ಫುಲ್ ಬಿಸಿಲಲ್ಲೇ ಇರುತ್ತೆ ಗಿಡಗಳು, ಆದರೂ ಎಷ್ಟು ಹೆಲ್ದಿಯಾಗಿದ್ದಾವೆ. ಇಲ್ಲಿ ನೋಡ್ಬೋದು ಗಿಡಗಳು ಯಾವ ಲೆವೆಲಿಗಿದೆ ಅಂತ ಹೇಳಿ. ಸೊ ಕೆಳಗಡೆ ಮನೆ ಕೊಟ್ಟಿದ್ದಿದ್ದು ಗಿಡಗಳು, ಅಲ್ಲಿ ನೀರು ಹಾಕಿಲ್ಲ ಅಂತ ಹೇಳಿ ಫುಲ್ಲು ಒಣಗೋಗ್ಬಿಟ್ಟಿದೆ. ಇವಾಗ ಎಂತಕ್ಕೆ ಅಲ್ಲಿಂದ ಎಲ್ಲ ಗಿಡಗಳನ್ನು ಇಲ್ಲಿಗೆ ತರಿಸ್ಕೊಂಡೆ ಅಂತ ಅಂದರೆ, ಸೊ ಇವಾಗ ಇಲ್ಲಿ ಇಟ್ಟಿದ್ದೀನಲ್ವ ಟೇಬಲ್ ಮೇಲೆ, ಅಷ್ಟೇ ಗಿಡಗಳಿದ್ದಿದ್ದು ಮನೆ ಬಾಗಿಲಲ್ಲಿ. ಬಟ್ ಇಷ್ಟು ಗಿಡಗಳನ್ನ ಕೂಡ ಮನೆ ಮುಂದೆ ಇಡಬಾರ್ದಂತೆ ಓನರಿಗೆ, ನಮ್ಮ ಮನೆ ಓನರಿಗೆ, ನನ್ನ ಹಸ್ಬೆಂಡ್ ಮನೆ ಓನರಿಗೆ. ಸೊ ಹಾಗಾಗಿ ಅವರು ಒಂದು ವಾರದಿಂದ ಗಿಡ ಎತ್ತಿ ಎತ್ತಿ ಅಂತ ಹೇಳ್ತಾನೆ ಇದ್ರಂತೆ, ಅವ್ರೇನೋ ಮನೆ ಆಲ್ಟ್ರೇಷನ್ ಮಾಡಿಸ್ತಿದ್ದಾರೆ ಅಂತ ಹೇಳಿ. ಆ್ಯಕ್ಚುಲಿ ನಾನು ಟೇಬಲ್ ಮೇಲೆ ಇಟ್ಟಿದ್ದಿದ್ದು ಗಿಡಗಳನ್ನ ಒಂದು ಹತ್ತು ಪಾಟ್ ಕೂಡ ಇರಲಿಲ್ಲ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಒಂದು ವೀಕಿಂದ ಎತ್ತಿ ಗಿಡಗಳನ್ನ ಅಂತ ಹೇಳ್ತಾನೆ ಇದ್ರಂತೆ. ನನಗೆ ಯಾವುದೂ ಆಟೋ ಸಿಕ್ಕಿರಲಿಲ್ಲ ಅಂತ ಹೇಳಿ ನಾನು ಕಳಿಸಿರಲಿಲ್ಲ. ಬಟ್ ಮೊನ್ನೆ ನನ್ನ ತಮ್ಮನ ಫ್ರೆಂಡ್ ಬಂದಿದ್ದ, ಅವನನ್ನು ಕಳಿಸಿದ್ದೆ. ಬಟ್ ಏನಾಯ್ತು ಅಂತಂದರೆ ಕೆಲವೊಂದಷ್ಟು ಗಿಡಗಳನ್ನ ಅವ್ರು ತುಂಬ ಇದು ಮಾಡ್ತಾಯಿದ್ರು ಅಂತ ಹೇಳಿ ಪಕ್ಕದ ಬಿಲ್ಡಿಂಗಿಗೆ ಕೊಟ್ಬಿಟ್ಟಿದ್ದಾರೆ ನಮ್ಮತ್ತೆ. ಅದರಲ್ಲೆಲ್ಲ ಫುಲ್ಲು ಫ್ಲವರ್ ಪ್ಲ್ಯಾಂಟ್ಸ್ ಇತ್ತು. ಇನ್ನು ಮಿಕ್ಕಿದ್ದು ಶೋ ಪ್ಲ್ಯಾಂಟ್ಸ್ ಮಾತ್ರ ಹಾಗೆ ಇಟ್ಟಿದ್ರು. ಅದನ್ನು ನನ್ನ ತಮ್ಮನ ಫ್ರೆಂಡ್ ಹೋಗಿ ತೊಗೊಂಡು ಬಂದ ನವೀನ. ಸೊ ಅದನ್ನೆಲ್ಲ ಇವಾಗ ರಿಪೋರ್ಟ್ ಮಾಡ್ತಾಯಿದ್ದೀನಿ. ಸೊ ನನಗಂತ ಓನರ್ ಮೇಲೆ ಸಖತ್ ಸಿಟ್ಟು ಬಂತು. ಯಾಕಂದರೆ ನಾವು ಕೂಡ ಮೈಸೂರಲ್ಲಿ ಬಾಡಿಗೆ ಕೊಟ್ಟಿದ್ದೀವಿ ಆಯಿತಾ. ನಾವಂತೂ ಇಲ್ಲಿವರೆಗೂ ಯಾವತ್ತೂ ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಅಂತೆಲ್ಲ ಏನೂ ಹೇಳಿಲ್ಲ. ಈ ಓನರ್ ಹೆಂಗೆ ಅಂತಂದರೆ ಅವನ್ನ ಹೆಂಗಿರಬೇಕು ಏನು ಮಾಡ್ಬೇಕಂತಾನೆ ಅವರೇ ಹೇಳ್ಕೊಟ್ಬಿಡ್ತಾರೆ ಅಂತ ಅನಿಸುತ್ತೆ. ಅಷ್ಟು ನನಗೆ ಸಖತ್ ಸಿಟ್ಟು ಬಂದುಬಿಟ್ಟಿದೆ ಅವ್ರ ಮೇಲೆ. ಏನೊಂದು ಐದರಿಂದ ಆರು ಗಿಡಗಳನ್ನ ಇಟ್ಕೊಂಡ್ರೆ ಮನೆ ಮುಂದೆ ಏನು ಬಿಲ್ಡಿಂಗ್ ಹಾಳಾಗ್ಬಿಡುತ್ತಾ? ಟೇಬಲ್ ಮೇಲೆ ಅಲ್ವಾ ಇಟ್ಕೊಂಡಿರೋದು ನಾವು, ಬಿಲ್ಡಿಂಗ್ ಹಾಳಾಗುತ್ತೆ ಅಂತ ಅನ್ನೋದಕ್ಕೆ. ಸೊ ತುಂಬ ಇದು ಮಾಡ್ತಾರಪ್ಪ. ತು ನಾನಂತೂ ಎಲ್ಲೂ ನೋಡಿಲ್ಲ ಈ ಥರ ಓನರ್ಗಳನ್ನ. ಅಂದರೆ ಇಲ್ಲಾಂದ್ರೆ ನಮ್ಮ ಅಮ್ಮನ ಮನೇಲಾದರೆ ನನಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊತಾ ಇದ್ದೆ, ಎಷ್ಟು ಬೇಕೋ ಅಷ್ಟು ಹೆಂಗೆ ಬೇಕು ಹಂಗೆ ಎಲ್ಲ ಜೋಡಿಸಿಟ್ಕೊಳ್ತಾ ಇದ್ದೆ. ಬಟ್ ಅಲ್ಲಿ ಈ ಥರ ಆಗಿದ್ದು ನನಗಂತೂ ಸಖತ್ ಬೇಜಾರಾಯಿತು. ಅವನ್ ನನ್ನ ಗಿಡಗಳ ಪರಿಸ್ಥಿತಿ ನೋಡಿಬಿಟ್ಟು ಕಣ್ಣಲ್ಲಿ ನೀರಲ್ಲ ರಕ್ತ ಬರೋಂಗೆ ಫೀಲ್ ಆಗ್ತಿತ್ತು ನನಗೆ ಆ ಓನರ್ ಮಾಡಿದ ಕೆಲಸಕ್ಕೆ. ಯಾಕಂದರೆ ಸ್ಟಾರ್ಟಿಂಗು ನಾನು ಮದುವೆಗೆ ಹೋದಾಗ್ಲೇ ನಾನು ತುಂಬ ಗಿಡಗಳನ್ನ ಎತ್ಕೊಂಡು ಹೋಗಿದ್ದೆ. ಆವಾಗಲೇ ಹಂಗಂದರು ಅಂತ ಹೇಳಿ ಕೆಲವೊಂದನ್ನು ಕೆಳಗಡೆ ಮನೇಲಿ ಇಡಿಸಿದ್ದೆ. ಅಲ್ಲಿರೋ ಗಿಡಗಳಂತೂ ಫುಲ್ ಹಾಳಾಗಿ ಹೋಗ್ಬಿಟ್ಟಿದೆ. ಇನ್ನು ಮಿಕ್ಕಿದ್ದು ಮನೆ ಬಾಗಿಲಲ್ಲಿ ಇದ್ದಿದ್ದ ಗಿಡಗಳೇ ಒಂದು ಐದರಿಂದ ಹತ್ತು ಗಿಡ ಏನೋ ಅಷ್ಟೇ. ಅದರಲ್ಲೂ ಕೆಲವೊಂದಷ್ಟು ಒಣಗೆ ಹೋಗಿದ್ದಾವೆ. ಇನ್ನು ಮಿಕ್ಕಿದ ಗಿಡಗಳು ಇದಿಷ್ಟೇ ಚೆನ್ನಾಗಿರೋದು, ಅದರಲ್ಲೂ ಎಷ್ಟೊಂದು ಒಣಗೋಗ್ಬಿಟ್ಟಿದೆ. ಸೊ ಅದನ್ನೆಲ್ಲ ಇವಾಗ ರೀಪಾಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೀಪಾಟ್ ಮಾಡ್ತಾ ಇದ್ದೆ. ಅಟ್ಲೀಸ್ಟ್ ಇವಾಗ ಏನಿದೆ ಅದನ್ನಾದರೂ ಉಳಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಆ್ಯಂಥೋರಿಯಮ್ ಇತ್ತು, ಮೂರು ಕಲರ್ ಇತ್ತು ಆ್ಯಂಥೋರಿಯಮ್ ನನ್ನ ಹತ್ರ. ಇವಾಗ ಒಂದೇನೋ ಈ ಥರ ಅರ್ಧಂಬರ್ಧ ಜೀವಂತವಾಗಿದೆ. ನಂಗೆ ಗೊತ್ತಿರೋಂಗಿದೆ ನಾನು ಸೇವ್ ಮಾಡ್ಕೊಳ್ತೀನಿ ಅಂದ್ಕೊಳ್ತೀನಿ. ಸೊ ಕೇರ್ ಮಾಡಿ ಒಂದು ಸ್ವಲ್ಪ ನೀಟಾಗಿ ನೀರೆಲ್ಲ ಹಾಕಿ ಮಾಡಿದ್ರೆ ಸೇವ್ ಆಗುತ್ತೆ ಪ್ಲ್ಯಾಂಟು. ಹಾಗೆ ಇದು ಒಂದು ಟರ್ಟಲ್ ವೈನ್ ಪ್ಲ್ಯಾಂಟ್ ಇತ್ತು. ಸೊ ಅದು ದೊಡ್ಡ ಪಾಟಲ್ಲಿತ್ತು, ಅದ್ರ ಜೊತೆಗೆ ಅದು ಪಾಟು ಕೂಡ ಒಡೆದೋಗ್ಬಿಟ್ಟಿದೆ. ಒಂದು ಎರಡು ಮೂರು ಪಾಟ್ಗಳು ಕೂಡ ಒಡೆದೋಗಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ಬಿಸಾಕ್ಬಿಟ್ಟೆ. ಇದೊಂದು ಸ್ವಲ್ಪ ದೊಡ್ಡ ಪಾಟಲ್ಲಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಒಂದು ಸಣ್ಣ ಪಾಟಲ್ಲಿ ಹಾಕಿ ಅದನ್ನು ಹ್ಯಾಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. like ಚೆನ್ನಾಗಿ ಕಾಣಿಸುತ್ತೆ, ವೈನ್ ಥರ ಇದೆ ಅಲ್ವಾ, ಹಾಗಾಗಿ.
ಸ್ಪೈಡರ್ ಪ್ಲ್ಯಾಂಟು ಒಂದೆರಡು ಚೆನ್ನಾಗಿತ್ತು. ಆ್ಯಂಡ್ ಇಂಗ್ಲೀಷ್ ಐವಿ ಅಷ್ಟೇ, ಅದು ಎಷ್ಟೊಂದು ಕಟ್ಟಿಂಗ್ಸ್ ಇತ್ತು, ಇವಾಗ ಒಂದೇ ಒಂದು ಕಡ್ಡಿ ಉಳ್ಕೊಂಡಿದೆ ಅದರಲ್ಲಿ. ಅದು ಆ್ಯಂಥೋರಿಯಮ್ ಅದೆಲ್ಲನೂ ಕೂಡ ರೀಪಾಟ್ ಮಾಡಿದೆ. ಸೊ ಇದಿಷ್ಟು ಸದ್ಯಕ್ಕೆ ಇವಾಗ ರೀಪಾಟ್ ಮಾಡಿದ್ದು. ಇನ್ನೊಂದು ಆ್ಯಂಥೋರಿಯಮ್ ಇದೆ, ಅದು ಸ್ವಲ್ಪ ದೊಡ್ಡ ಪಾಟಲ್ಲಿದೆ, ಅದನ್ನು ಇನ್ನೊಂದು ದಿನ ಮಾಡಬೇಕು. ಇವಾಗ ನನ್ನ ಮಗಳು ಎದ್ದೇಳೋ ಟೈಮ್ ಅಲ್ವಾ, ಸೊ ಹಂಗಾಗಿ ಅಶ್ ಅವಳು ಎದ್ದೇಳೋ ಅಷ್ಟರಲ್ಲಿ ಒಂದಿಷ್ಟನ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಸ್ಪೈಡರ್ ಪ್ಲ್ಯಾಂಟ್, ಇದನ್ನೇ ನಾನು ರಿಪಾಟ್ ಮಾಡಲಿಲ್ಲ, ಯಾಕಂದರೆ ಚೆನ್ನಾಗೇ ಇದೆ ಇದು, ಹಾಗಾಗಿ. ಸೊ ನಾನಿಲ್ಲಿ ಒಂದು ಮನಿ ಪ್ಲ್ಯಾಂಟ್ ಹಾಕಿದ್ದೆ ಇದಕ್ಕೆ, ಇವಾಗ ಅದನ್ನು ಚೇಂಜ್ ಮಾಡಿ ಯಾವುದೋ ಒಂದು ಬೇರೆ ಶೋ ಪ್ಲ್ಯಾಂಟ್ ಹಾಕಿದ್ದೀನಿ. ಸೊ ಇವಾಗ ಈ ಥರ ಜೋಡಿಸ್ಕೊಂಡಿದ್ದೆ ಅಲ್ವಾ, ಇವಾಗ ಅದನ್ನೆಲ್ಲ ರೀಪಾಟ್ ಮಾಡಿದ್ದೀನಲ್ಲ, ಅದೆಲ್ಲನೂ ಕೂಡ ಇವಾಗ ನಾನು ಇಲ್ಲಿ ಜೋಡಿಸ್ಕೊತೀನಿ. ಯಾಕಂದರೆ ಅಲ್ಲಿ ಮತ್ತೆ ಬಿಸಿಲಿಗೆ ತೊಗೊಂಡೋಗಿಟ್ರೆ ಒಣಗೋಗ್ಬಿಡುತ್ತೆ, ಯಾಕಂದರೆ ಇವಾಗಲೇ ಎಲ್ಲ ಒಣಗೋಗಿದೆ. ಹಾಗಾಗಿ ಆವಾಗಲೇ ತೋರಿಸ್ದೆ ಅಲ್ವಾ, ಅದನ್ನು ಈ ಥರ ಹ್ಯಾಂಗ್ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇನ್ನು ಮಿಕ್ಕಿದ್ದು ಸಣ್ಣ ಸಣ್ಣ ಪಾಟೆಲ್ಲನೂ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಒಂದು ಮೊಳೆ ಹೊಡೆದ್ಬಿಟ್ಟು ಒಂದು ಸ್ಟ್ಯಾಂಡ್ ಥರ ಮಾಡಿದ್ದೆ, ಅಲ್ಲಿ ಇಟ್ಟಿದ್ದೀನಿ. ಹಾಗೆ ಇನ್ನು ಕೆಲವೊಂದಷ್ಟನ್ನ ಇಲ್ಲಿ ಇಟ್ಟಿದ್ದೀನಿ. ಸೊ ಅದೆಲ್ಲ ಚೆನ್ನಾಗಿ ಬಂದಮೇಲೆ ಬೇಕಿದ್ರೆ ಒಂದು ಸ್ವಲ್ಪ ಬಿಸಿಲಿಗೆ ತೊಗೊಂಡೋಗಿ ಇಡ್ತೀನಿ, ಅಲ್ಲಿವರೆಗೂ ಕೂಡ ಇಲ್ಲೇ ಇರಲಿ. ನಿಮಗೂ ಕೂಡ ಓನರ್ ಜೊತೆಲಿ ಈ ಥರ ಯಾವುದಾದ್ರೂ ಖರಾಬ್ ಎಕ್ಸ್ಪೀರಿಯನ್ಸ್ ಹಾಕಿದ್ಯಾ ಅಂತ comment ಮಾಡಿ. ಸೊ ನನಗೂ ಗೊತ್ತಾಗುತ್ತೆ ನಿಜವಾಗ್ಲೂ ಈ ಥರ ಓನರ್ಗಳಿದ್ದಾರಾ ಅಂತ ಹೇಳ್ತಾ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. So until then take care, bye bye, lots of love. And ಇನ್ನೂ ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಕೂಡ share ಮಾಡಿ. Thank you, bye.